Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತೀವಿ ಸರ್.
ಸರ್, ನಿಮ್ಗೆ ಯಾರು ಇಷ್ಟ?
ನಮಗೆ ಸಂಗೀತ ಇಷ್ಟ ಸರ್.
ಸರ್, ಯಾಕೆ ಸಂಗೀತ ಅವ್ರು ಇಷ್ಟ?
ಸಂಗೀತ ಅನ್ಸಿದ್ದನ್ನು ಮಾಡ್ತಾರೆ. ಇಷ್ಟು ಡೇಸಲ್ಲಿ ಯಾವತ್ತೂ ಚೇಂಜ್ ಆಗಿಲ್ಲ ಅವರು. ನಾರ್ಮಲಾಗಿ ಯಾರ ಹತ್ರನೂ ಗಲಾಟೆ ಮಾಡ್ದಲೆ, ಅಂದರೆ ಅನ್ಸಿದ್ದನ್ನು ಮಾತಾಡ್ತಾರೆ. ಗಲಾಟೆ ಆದ್ರೂ ಅನ್ಸಿದ್ದನ್ನು ಮಾತಾಡ್ತಾರೆ.
ಸರ್, ನೀವು ರೀಸೆಂಟ್ ಡೇಸಲ್ಲಿ ನೋಡ್ಬೋದು, ಟಿಕೆಟ್ ಟು ಫಿನಾಲೆ ಅಂತ ಟಾಸ್ಕ್ ನಡೀತು.
ಹಂಗಾಗಿ ಇಷ್ಟ.
ಬಟ್ ಡ್ರೋನ್ ಅವ್ರು ಅವ್ರಿಗಿಂತ ಮುಂದೆ ಇದ್ರು.
ಹ್ಞೂ
ಡ್ರೋನ್ ಪ್ರತಾಪ್ ಅವರು ಅವ್ರಿಗಿಂತ ಮುಂದೆ ಇದ್ರು ಟಿಕೆಟ್ ಟು ಫಿನಾಲೆ ಸಂಗೀತ ಅವ್ರಿಗೆ ಸಿಕ್ಕಿದೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಎಲ್ಲೋ ಪ್ರತಾಪ್ ಅವ್ರಿಗೆ ಅನ್ಯಾಯ ನಡೀತು ಅಂತಾರ?
ಹಾಗೇನಿಲ್ಲ, ಹಾಗೇನು ನನಗೆ ಅನ್ನಿಸ್ತಿಲ್ಲ.
ಯಾಕೆ ಅಂದರೆ ಅವ್ರ ಪಾಯಿಂಟ್ಸ್ ಕಡಿಮೆ ಇದ್ರು ಅವ್ರ ಪ್ರತಾಪ್ ಅವ್ರಿಗೂ ತುಂಬಾನೇ ಮುಂದೆ ಇತ್ತು.
ಹ್ಞೂ
ಬಟ್ ಈ ಪ್ಲ್ಯಾಟ್ಫಾರ್ಮ್ ಅಂತ ಕೊಟ್ಟು ವಾದ ಮಾಡೋಕ್ಕೆ ಅಂತ ಬಿಟ್ಟು ಪ್ರತಾಪ್ ಅವ್ರಿಗೆ ಮಾತಾಡೋಕ್ಕೂ ಬಿಡದೆ ಪ್ರತಾಪ್ ಅವ್ರು ಗೆಲ್ಬೇಕು, ಫಿನಾಲೆಗೆ ಹೋಗ್ಬೇಕಾಗಿತ್ತು. ಆದರೆ ಸಂಗೀತ ಅವರು ಹೋದ್ರು. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಂಗೀತ ಅವರು ಕೇಪಬಲ್ ಇದ್ದರು, ಹೋಗಬೇಕಾಗಿತ್ತು ಅವರು.
ಹೌದು, ಬಟ್ ಪಾಯಿಂಟ್ಸ್ ವಿಚಾರ ಅಂತ ತಗೊಂಡ್ರೆ ಇವ್ರು ಮುಂದೆ ಇದ್ರು.
ಇವ್ರು ಮುಂದೆ ಇದ್ದರು, ಹೌದು, ಇವ್ರು ಮುಂದೆ ಇದ್ದರು. ಬಟ್ ಅದು ವೋಟಿಂಗ್ ಮುಖಾಂತರ ನಡೆದಿದ್ದಲ್ವ, ಅವ್ರವ್ರ ಪರ್ಸ್ಪೆಕ್ಟಿವ್ ಅವರಲ್ಲಿ ಒಳಗಡೆ ಅಲ್ಲಿ ಮನೇಲಿ ಏನು ನಡೆದಿರುತ್ತೆ ಅದು.
ಹೌದು ಸರ್, ಇನ್ನೊಂದು ವಿಚಾರ, ಸಂಗೀತ ಅವ್ರಿಗೆ ಕಾರ್ತಿಕ್ ಮುಂಚೆ ಎಲ್ಲ ಕಾರ್ತಿಕ್ ಫ್ರೆಂಡ್ಶಿಪ್ ಬೇಕಿತ್ತು. ಈಗ ನೋಡಿದ್ರೆ ಕಾರ್ತಿಕ್ ಅವ್ರ ಫ್ರೆಂಡ್ಶಿಪ್ಪೇ ಬೇಡ ಅಂತಿದ್ದಾರೆ. ಇದ್ರ ಕಾರಣ ಏನಿರ್ಬೋದು ಸರ್?
ಇದ್ರ ಕಾರಣ ಅವರು ಕಾರ್ತಿಕ್ ಅವರು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಗಲಾಟೆ ಮಾಡಿದ್ರು ಇವ್ರನ್ನ. ಅವ್ರ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲ ಬಂತಲ್ಲ, ಮೇ ಬಿ ಅದರಿಂದ ದೂರ ಇರ್ಬೋದು ಸರ್.
ಹೌದೌದು ಸರ್, ಸಂಗೀತ ಅವರು ಕಾರ್ತಿಕ್ ಜೊತೆ ಜಗಳ ಹಾಕೊಂಡಾಗ ವಿನಯ್ ಅವ್ರ ಜೊತೆ ಹೋಗ್ತಾರೆ.
ಹ್ಞೂ
ಬಟ್ ಇದೇ ಕಾರ್ತಿಕ್ಗೆ ತುಂಬಾ ಮನ್ಸಿಗೆ ಹರ್ಟ್ ಆಗುತ್ತೆ. ಕಾರ್ತಿಕ್ ಅವರು ಸಂಗೀತ ಅವ್ರ ಜೊತೆ ಜಗಳ ಹಾಕೊಂಡಾಗ ಕಾರ್ತಿಕ್ ಅವ್ರು ವಿನಯ್ ಜೊತೆ ಮಾತಾಡ್ತಾ ಇರ್ತಾರೆ. ಅವಾಗ ಸಂಗೀತ ಅವ್ರು ಬಕೆಟ್ ಅಂತಾರೆ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ
ಹ್ಞೂ ಬಕೆಟು ಅಂತ ಏನೂ ಇಲ್ಲ, ಎಲ್ಲ ಮನುಷ್ಯರು ಹಂಗೆ. ಸೊ ಒಂದೊಂದು ಟೈಮ್ಗೆ ತಮಗೋಸ್ಕರನಾದ್ರು ಚೇಂಜ್ ಆಗೇ ಆಗ್ತಿರ್ತಾರೆ, ಏನು ಮಾಡೋಕ್ಕಾಗಲ್ಲ.
ಸರ್? ಕಡೆಯದಾಗಿ ಸಂಗೀತ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಸರ್?
ಹ್ಞೂ
ಅವರು ಫಿನಾಲೆಗೆ ಹೋಗ್ತಿದ್ದಾರೆ, ಫಿನಾಲೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ
ಹ್ಞೂ ಸಂಗೀತ ಅವರೇ ಗೆಲ್ಲಬೇಕು ಇನ್ಫ್ಯಾಕ್ಟ್. ಯಾಕೆ ಅಂತಂದರೆ ಎಲ್ಲ ಟೈಮ್ನೂ ಅವ್ರ ಡಿಸಿಷನ್ನೇ, ಅವರು ತಗೊಂಡಿರೋ ಡಿಸಿಷನ್ನೇ ಫೈನಲ್ ಮಾಡಿ ನಿಂತ್ಕೊಂಡಿದ್ದಾರೆ, ಅವರೇ ಗೆಲ್ಲಬೇಕು.
ಸರ್? ಇನ್ನೊಂದು ಹೊರಗಡೆ ಟ್ರೋಲ್ ಆಗ್ತಿರೋದು, ಈ ಸಲ ಬಿಗ್ ಬಾಸ್ ಅಲ್ಲಿ ವುಮೆನ್ ಕಾರ್ಡ್ ಬಳಸಿ ವುಮೆನ್ನ ಗೆಲ್ಸ್ಬೇಕು ಅಂತ ಬಿಗ್ ಬಾಸ್ ಅವರೇ ಆಸೆ ಪಡ್ತಿದ್ದಾರೆ ಅನ್ನೋ ತರ ಹೇಳ್ತಿದ್ದಾರೆ.
ಹ್ಞೂ ಮೇ ಬಿ ಇರ್ಬೋದು ಸರ್, ನನಗೂ ಹಾಗೆ ಅನ್ನಿಸ್ತಿದೆ.
ಯಾಕೆ ಅಂದ್ರೆ ಕಾರ್ತಿಕ್ ಮಹೇಶ್ ಅವರು ಇದ್ದಾರೆ, ವಿನಯ್ ಅವರು ಇದ್ದಾರೆ, ಇವರೆಲ್ಲ ಅವಾಗ್ಲಿಂದ ಎಂಟರ್ಟೈನು ಮಾಡಿದ್ದಾರೆ, ಇದು ಮಾಡಿದ್ದಾರೆ.
ಹೌದು
ಬಟ್ ಏನು ಅಂದ್ರೆ ಜನ ಎಲ್ಲ ಹೇಳ್ತಾ ಇರೋದು ವುಮೆನ್ ಕಾರ್ಡ್ ಬಳಸಿ ಸಂಗೀತ ಅವ್ರನ್ನ ಗೆಲ್ಸ್ಬೇಕು ಅಂದ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಹೌದು, ಗೆಲ್ಲಿ ಬಿಡಿ ಈ ಸರ್ತಿ. ತುಂಬ ಸರ್ತಿ ಶ್ರುತಿ ಮೇಡಮ್ ಅವ್ರು ಗೆದ್ದಿದ್ರು, ಈ ಸರ್ತಿ ಸಂಗೀತ ಅವ್ರು ಗೆಲ್ಲಿ.
Sir, thank you sir.
Okay, thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.